Hello, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಗ್ಯಾಪ್ ಆಯಿತು ಅನಿಸುತ್ತೆ, ಒಂದು ವೀಕ್ ಮೇಲೆ ಆಯಿತು ಅನಿಸುತ್ತೆ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಬಿಟ್ಟು. ಸ್ವಲ್ಪ ಮನೇಲಿ ಕೆಲಸ ಇತ್ತು, ಅದಕ್ಕೋಸ್ಕರ ವೀಡಿಯೋಸ್ನ ಅಂದರೆ ಎಡಿಟ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ವಾಯ್ಸ್ ಕೊಡೋಕ್ಕೂ ಆಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಲೇಟ್ ಆಯಿತು ಅಷ್ಟೇ. ಪ್ರತಿ ವರ್ಷವೂ ಅಂದರೆ ನಾನು ಮದುವೆ ಆಗಿದ್ದ ತಟ್ಟಿಂದ ನೋಡ್ಕೊಂಡು ಬರ್ತಿದ್ದೀನಿ. ಪ್ರತಿ ವರ್ಷವೂ ನಮ್ಮೂರಲ್ಲಿ ಕಬ್ಬಳಿ ಬಸವೇಶ್ವರ ಸ್ವಾಮಿದು ಮಾಲೆ, ಬಸವಣ್ಣನ ಮಾಲೆನ ಹಾಕಿಸ್ಕೊತಾರೆ ಎಲ್ಲರೂ ಹುಡುಗರುಗಳು. ಕೆಲವರು ಅವರಿಗೆ ಇಂಟ್ರೆಸ್ಟ್ ಇದ್ದವರು ಹಾಕಿಸ್ಕೊತಾರೆ. ನಮ್ಮ ಮನೆಯವರು ವರ್ಷ ವರ್ಷವೂ ಹಾಕಿಸ್ಕೊತಾರೆ. ಈ ವರ್ಷದಿಂದ ನನ್ನ ಮಗನೂ ಹಾಕಿಸ್ಕೊತಿದ್ದಾನೆ. ಅದೇ ಸ್ಪೆಷಲ್ಲು ನಮಗೆ, ಏನೋ ಒಂಥರ ಖುಷಿ ಅನಿಸುತ್ತೆ. ಅವನ್ನ ಪ್ರತಿ ವರ್ಷವೂ ಕೂಡ ಹಾಕಿಸ್ಕೊತಾನೆ. 2 ದಿನಕ್ಕೆ ಮುಂಚೆನೇ ದೊಡ್ಡವರು ಹುಡುಗರುಗಳು ಕಬ್ಳಿಗೆ ಹೋಗ್ಬಿಟ್ಟು ಮಾಲೆನ ಹಾಕಿಸ್ಕೊಂಡು ಬಂದಿರ್ತಾರೆ, ಕಳಸ ತಗೊಂಡು ಬಂದಿರ್ತಾರೆ. ಇನ್ನು ಚಿಕ್ಕ ಮಕ್ಕಳಿಗೆ ಒಂದು ದಿವ್ಸಕ್ಕೆ ಮಾತ್ರ ಹಾಕ್ತಾರೆ. ನೆಕ್ಸ್ಟ್ ಎಲ್ಲ ಮುಗಿದ್ಮೇಲೆ ಊರಿಗೆಲ್ಲ ಅಂದಾನ ಮಾಡಿಕೊಂಡು ಆಮೇಲೆ ಕಳಸನ ದೇವರು ಯಾರಿಗೆ ಹೇಳುತ್ತೆ ಅವ್ರ ಮೇಲೆ ಹೊರಿಸ್ಕೊಂಡು, ಯಾರ್ಯಾರು ಮಾಲೆ ಹಾಕಿಸ್ಕೊಂಡಿರ್ತಾರೆ ಅವ್ರ ಮೇಲೆಲ್ಲ ಪಾದ ಪೂಜೆ ಮಾಡಿಕೊಂಡು ಈ ನೆಕ್ಸ್ಟು ಕಬ್ಳಿಗೆ ಕರ್ಕೊಂಡು ಹೋಗ್ತಾರೆ. ನನ್ನ ಮಗನೂ ನಮ್ಮ ಗ್ರಾಮ ದೇವತೆ ದೊಡ್ಡಮ್ಮನ ಹತ್ರ ಆಶೀರ್ವಾದ ಪಡ್ಕೊಂಡ. ಯಾವುದೇ ಒಂದು ಒಳ್ಳೆ ಕಾರ್ಯ ಆಗಬೇಕಾದ್ರೂ ದೇವರ ಆಶೀರ್ವಾದ ಇಲ್ದಲೆ ಯಾವುದೂ ಆಗಲ್ಲ. ಅದೊಂದು ಒಳ್ಳೆ ರೀತಿ ನೆರವೇರ್ತಿದೆ ಅಂದರೆ ಅದು ದೇವರ ಆಶೀರ್ವಾದ ಅಂತಲೇ. ನಮಗಂತೂ ಒಂದೇನೇ ಒಂದು ಒಳ್ಳೆಯದಾಗಲಿ ಕೆಟ್ಟದಾಗಲಿ ಎಲ್ಲ ದೇವರ ಆಶೀರ್ವಾದ ಅಂತಲೇ ನಾನು ನಂಬ್ತೀನಿ. ಈಗ ದೇವ್ರಿಗೆ ಪೂಜೆ ಎಲ್ಲ ಮಾಡಿಕೊಂಡು ದೇವ್ರನ್ನ ಕುಣಿಸ್ಕೊಂಡು ಊರು ಸುತ್ತ ಮೆರವಣಿಗೆ ಮಾಡಿಕೊಂಡು ಬರ್ತಾರೆ. ನಮ್ಮೂರಲ್ಲೂ ಬಸವಣ್ಣನ ಗುಡಿ ಇದೆ, ಅಲ್ಲಿಗೂ ಎಲ್ಲ ಹೋಗ್ಬಿಟ್ಟು ದೇವ್ರನ್ನ ಕರ್ಕೊಂಡು ಬರ್ತಾರೆ. ಚೆನ್ನಾಗಿರುತ್ತೆ ಏನೋ ಒಂಥರ ನೋಡೋಕ್ಕೆ, ದೇವ್ರನ್ನ ಕುಣಿಸ್ತಿರ್ತಾರೆ, ತುಂಬ ಖುಷಿ ಆಗುತ್ತೆ. ಅದು ಏನೋ ಒಂಥರ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ. ನನಗೆ ಪರ್ಸ್ನಲಿ ನನಗೆ ತುಂಬ ಅಂದರೆ ತುಂಬ ಖುಷಿ ದೇವ್ರು ಕುಣಿಸೋದು ನೋಡೋದು ಎಲ್ಲ. ನಮಗಾಗಿರ್ಬೋದು, ನಮ್ಮ ಊರಿನ ಜನಗಳಿಗಾಗಿರ್ಬೋದು, ದೊಡ್ಡಮ್ಮ ಅಂದರೆ ಒಂದು ದೊಡ್ಡ ಶಕ್ತಿ ಥರ, ದೊಡ್ಡ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ಏನೋ ಒಂಥರ ಮನಸ್ಸಿಗೆ ತುಂಬ ಖುಷಿ ಅವಳನ್ನ ನೋಡಿದಾಗ. ಈ ವರ್ಷ ಏನು ಸ್ಪೆಷಲ್ ಅಂದರೆ ಕಬ್ಳಿಗೆ ನಾವು ನಮ್ಮೂರಲ್ಲಿ ದೇವ್ರನ್ನೂ ಕೂಡ ಕರ್ಕೊಂಡು ಹೋಗ್ತಿದ್ದಾರೆ. ಏನೋ ಒಂಥರ ಚೆನ್ನಾಗಿರುತ್ತೆ. ನನ್ನ ಮಗ ನೋಡಿ ದೇವ್ರನ್ನೇ ನೋಡ್ತಿದ್ದಾನೆ. ಅವನಿಗಂತೂ ದೇವರಿದ್ದರೆ ಮಲಗೋದು ಇಲ್ಲ, ಏನು ಮಾಡೋದು ಇಲ್ಲ, ದೇವ್ರನ್ನೇ ನೋಡ್ತಿರ್ತಾನೆ. ಬಸವಣ್ಣನ ಮಾಲೆನ ಕೆಲವು ಊರ ಕಡೆ ಹಾಕಿಸ್ಕೊತಾರೆ, ಕೆಲವು ಊರ ಕಡೆ ಹಾಕಿಸ್ಕೊಳ್ಳಲ್ಲ. ಅಂದರೆ ಅವರು ಅವ್ರ ಊರಲ್ಲಿ ಏನು ಅಳವಡಿಸ್ಕೊಂಡು ಬಂದಿರ್ತಾರೆ ಆ ಥರ ಇರುತ್ತೆ. ಕೆಲವರು ಅಯ್ಯಪ್ಪ ಸ್ವಾಮಿ ಮಾಲೆನ ಹಾಕಿಸ್ಕೊತಾರೆ, ಇಲ್ಲಿ ಬಸವಣ್ಣನ ಮಾಲೆನ ಮಾತ್ರ ಹಾಕಿಸ್ಕೊತಾರೆ. ಇಲ್ಲಿ ಅದೇ ಒಂದು ರೂಢಿಯಾಗಿ ಬೆಳೆದು ಬಂದಿದೆ, ಬಸವಣ್ಣನ ಮಾಲೆನೇ ಹಾಕಿಸ್ಕೊಳ್ಳೋದು. ಇಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲೆನ ಹಾಕಿಸ್ಕೊಳ್ಳೋದು ನಮ್ಮೂರಲ್ಲಿ. ಹಂಗಾಗಿ ಇಲ್ಲಿ ಏನೋ ಒಂಥರ ಸ್ಪೆಷಲ್ಲು. ವರ್ಷ ವರ್ಷ ಸಂಕ್ರಾಂತಿ ಹಬ್ಬ ಟೈಮಲ್ಲೇ ಇದು ಹಾಕಿಸ್ಕೊಳ್ಳೋದು ಮಾಲೆನ, ಬಸವಣ್ಣನ ಮಾಲೆನ. ಸಂಕ್ರಾಂತಿ ಹಬ್ಬದ ದಿನ ಇಲ್ಲಿಂದ ದೇವರು ಮತ್ತು ಕಳಸ ಎಲ್ಲನೂ ಕರ್ಕೊಂಡು ಕಬ್ಳಿಗೆ ಹೋಗ್ಬಿಡ್ತಾರೆ ಎಲ್ಲರೂ. ಈಗ ದೇವ್ರನ್ನ ದೇವಸ್ಥಾನದಿಂದ ಹೊರ್ಗಡೆ ಕರ್ಕೊಂಡು ಬಂದು ಸ್ವಾಮಪ್ಪ ಇರುತ್ತಲ್ಲ, ದೇವರಿಗೆ ಎರಡು ಸ್ವಾಮಪ್ಪ ದೇವ್ರುಗಳಿದ್ದಾವೆ. ಅದನ್ನು ಕೆಲವರು ಹುಡುಗರುಗಳು ಸ್ವಾಮಪ್ಪನ ಹೊತ್ಕೊಂಡು ಕುಣಿತಾರೆ. ಅವ್ರವ್ರಿಗೆ ಯಾರ್ಯಾರಿಗೆ ಇಷ್ಟ ಅವರೆಲ್ಲ ಹೊತ್ಕೊಂಡು ಕುಣಿತಾರೆ. ಇನ್ನು ದೇವ್ರನ್ನೂ ಅಷ್ಟೇ ಊರು ಸುತ್ತಲೂ ಚೆನ್ನಾಗಿ ಕುಣಿಸ್ಕೊಂಡು ಬರ್ತಾರೆ.
ನಾವು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡಿರೋರನ್ನ ಸ್ವಾಮಿ ಅಂತ ಹೆಂಗೆ ಕರಿತೀವಿ, ಇವ್ರನ್ನೂ ಅಷ್ಟೇ basvannana maale ಹಾಕಿಸ್ಕೊಂಡವ್ರನ್ನೂ ಸ್ವಾಮಿ ಅಂತಲೇ ಕರಿಬೇಕು. ಅವ್ರು ಮಾಲೆ ಹಾಕಿಸ್ಕೊಂಡಾಗಿಂದನೂ ಮಾಲೆ ತೆಗಿಯೋವರೆಗೂ ಅವ್ರನ್ನ ಸ್ವಾಮಿ ಅಂತಲೇ ನಾವು ಒಂದು ಒಳ್ಳೆ ರೀತಿ ಕರಿಬೇಕು. ಅವರು ಅಷ್ಟೇ ಬೇರೆಯವ್ರನ್ನ ಸ್ವಾಮಿ ಅಂತಲೇ ಮಾತಾಡಿಸ್ಬೇಕು. ಕೆಲವರು ಸಂಕ್ರಾಂತಿ ಹಬ್ಬ ಶುರುವಾಗೋಕ್ಕಿಂತ ಮುಂಚೆನೇ ಹೋಗ್ಬಿಟ್ಟು ಬಸವಣ್ಣನ ದೇವಸ್ಥಾನದಲ್ಲಿ ಕಳಸ ಎಲ್ಲ ತಗೊಂಡು ಬಂದು ಇದು ಮಾಡ್ಕೊಂಡಿರ್ತಾರೆ. ಅಯ್ಯಪ್ಪ ಸ್ವಾಮಿ ಮಾಲೆನ ಹಾಕಿಸ್ಕೊಂಡು ತುಂಬ ದಿನ ಇರ್ತಾರಲ್ಲ ಆ ಥರ. ಇಲ್ಲಿ ನಮ್ಮೂರಲ್ಲಿ ಅಂದರೆ ಕೆಲವರೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಇನ್ನು ಕೆಲವರು ಕಾಲೇಜ್ಗೆಲ್ಲ ಹೋಗ್ತಾರಲ್ಲ ಹುಡುಗರುಗಳು, ಅದಕ್ಕೋಸ್ಕರ 3 ದಿವ್ಸಕ್ಕೆ ಮಾತ್ರ ಹಾಕಿಸ್ಕೊತಾರೆ. ಚಿಕ್ಕ ಮಕ್ಕಳಿಗೆ ಬರೀ ಒಂದು ದಿವ್ಸಕ್ಕೆ ಹಾಕ್ತಾರೆ. ಇಲ್ಲಿ ಊರಿಗೆ ತಂದಿರ್ತಾರೆ, ಅಲ್ಲಿ ಊರಿಗೆ ಬಂದಮೇಲೆ ಚಿಕ್ಕ ಮಕ್ಕಳಿಗೆ ಹಾಕ್ತಾರೆ. ಸೋಮಪ್ಪನ ಹೊತ್ಕೊಂಡು ಕುಣಿಸ್ತಿರ್ತಾರೆ. ಇನ್ನು ದೇವರಿಗೂ ಸಹ ಒಂದು ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಸೋಮಪ್ಪಂಗೂ ಅದು ಒಂಬಳೆ ಇರುತ್ತಲ್ಲ ಅಡಿಕೆ ಮರದಿದ್ದು, ಅದರಲ್ಲಂತೂ ಚೆನ್ನಾಗಿ ದೇವರಿಗಂತೂ ಅಲಂಕಾರ ಚೆನ್ನಾಗಿ ಮಾಡಿರ್ತಾರೆ. ನೋಡೋಕೆ ತುಂಬ ಖುಷಿ ಅನಿಸುತ್ತೆ ದೇವ್ರುಗಳ್ನ ಹೂವಿನ ಅಲಂಕಾರ ಮಾಡಿದಾಗ. ನಮ್ಮ ಗ್ರಾಮ ದೇವತೆ ದೊಡ್ಡಮ್ಮಂದು ಯುಗಾದಿ ಟೈಮಲ್ಲಿ ಜಾತ್ರೆ ಬರುತ್ತೆ. ಈ ಏಪ್ರಿಲಲ್ಲಿ ಅನಿಸುತ್ತೆ. ಈ ವರ್ಷ ಕೂಡ ಜಾತ್ರೆ ಮಾಡ್ತಾರೆ. 3 ವರ್ಷ ಆಗಿತ್ತು ಜಾತ್ರೆ ಮಾಡಿ, ಈ ವರ್ಷ ಮಾಡ್ತಿದ್ದಾರೆ. ಹೀಗೆ ಎಲ್ಲರೂ ಮಾಲೆ ಹಾಕ್ಸ್ಕೊಂಡಿರೋರೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ, ಅಂದರೆ ಕುಣಿತಿದ್ದಾರೆ. ನನ್ನ ಮಗ ನೋಡಿ ಮಧ್ಯದಲ್ಲಿ ನಿಂತಿದ್ದಾನೆ, ಎಷ್ಟು ಚೆನ್ನಾಗಿ ಕುಣಿತಿದ್ದಾನೆ. ಮಾಲೆ ಹಾಕಿಸ್ಕೋಬೇಕಾದ್ರೆ ಅಮ್ಮ ನೀನು ಇಲ್ಲೇ ಇರು ಇಲ್ಲೇ ಇರು ಅಂತಿದ್ದ. ನಾನು ಈ ಕಡೆಗೆ ಬಂದೆ, ಅವ್ನು ಮಾಲೆ ಹಾಕಿಸ್ಕೊಂಡಾದ್ಮೇಲೆ ನನ್ನನ್ನು ನೆನಪೇ ಮಾಡ್ಕೊತಿಲ್ಲ, ಅಷ್ಟು ಚೆನ್ನಾಗಿ ಕುಣಿತಿದ್ದೆ. ನಾನು ಇದೇನಪ್ಪ ಹಿಂಗೆ ಡ್ಯಾನ್ಸ್ ಮಾಡ್ತಾವನವನು ಅಂತ ಅಂದ್ಕೊಂಡೆ. ಅಂದರೆ ನಾನೇ ಬಿಟ್ಟೇ ಬರ್ತಿರ್ಲಿಲ್ಲ, ಅಲ್ಲಿ ನೋಡಿದರೆ ಹಂಗೆ ಕುಣಿತಿದ್ದಾನಲ್ಲ ಅಂತ ಅನ್ನಿಸ್ತು. ತುಂಬ ಖುಷಿ ಆಯಿತು. ಅವನಿದೇ ಫಸ್ಟು ಈ ಥರ ಡ್ಯಾನ್ಸ್ ಮಾಡ್ತಿರೋದು. ನನ್ನ ಮಗ ಡ್ಯಾನ್ಸ್ ಮಾಡೋದು ನೋಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಏನೋ ದೇವ್ರದ ಆಶೀರ್ವಾದ ಅವನ ಮೇಲೆ ಸದಾ ಇದ್ದರೆ ಅಷ್ಟೇ ಸಾಕು. ಅವನು ಈ ವರ್ಷದಿಂದ ಸ್ಟಾರ್ಟ್ ಬಸವಣ್ಣನ ಮಾಲೆನ ಹಾಕಿಸ್ಕೊಳ್ಳೋದು, ಇನ್ನು ಪ್ರತಿ ವರ್ಷ ಕಂಟಿನ್ಯೂ ಆಗಿ ಹಾಕಿಸ್ಕೊತಾನೆ. ದೇವ್ರದ್ದು ಮೆರವಣಿಗೆ ಎಲ್ಲ ಆದಮೇಲೆ ದೇವ್ರನ್ನ ದೇವಸ್ಥಾನಕ್ಕೆ ಕೂರಿಸ್ಬಿಟ್ಟು ಆಮೇಲೆ ಊರಿಗೆಲ್ಲ ಅನ್ನದಾನ ಮಾಡಿಸಿರ್ತಾರಲ್ಲ, ಅನ್ನದಾನ ಮಾಡಿಕೊಂಡು ದೇವ್ರನ್ನ ಅಲಂಕಾರ ಮಾಡ್ತಾರೆ. ಮತ್ತು ದೇವ್ರಿಗೆ ಹೂವಿನೆಲ್ಲ ಹಾಕ್ತಾರೆ. ಹಾಕ್ಬಿಟ್ಟು ಮತ್ತೆ ಇದನ್ನು ರೆಡಿ ಮಾಡಿರ್ತಾರೆ ಗಾಡಿನ, ಅಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ದೇವ್ರನ್ನ ಆ ಗಾಡಿಗೆ ಕೂರಿಸ್ಕೊಂಡು ಕಳಸನ ಕರ್ಕೊಂಡು ಯಾರ್ಯಾರು ಹಾಕಿಸ್ಕೊಂಡಿರ್ತಾರೆ ಅವ್ರ ಮೇಲೆಲ್ಲ ಪಾದ ಪೂಜೆ ಮಾಡಿಕೊಂಡು ಕಳಸನ್ನು ದೇವ್ರ ಜೊತೆ ಇಟ್ಕೊಂಡು ಕಬ್ಲಿಗೆ ಹೋಗ್ತೀವಿ. ಅಲ್ಲಿಗೆ ಹೋದ್ಮೇಲೆ ಕಲ್ಯಾಣಿಲಿ ಎಲ್ಲರೂ ಸ್ನಾನ ಮಾಡಿಕೊಂಡು ಆಮೇಲೆ ಕಳಸನ ತಗೊಂಡು ಎಲ್ಲರೂ ಒಟ್ಟಿಗೆ ಹೋಗ್ಬಿಟ್ಟು ಮಾಲೆನ ತೆಗೆಸ್ತಾರೆ. ಅಲ್ಲಿಗೆ ಮುಗಿಯುತ್ತೆ. ಇನ್ನು ದೇವ್ರನ್ನ ಕರ್ಕೊಂಡು ಕೆಲವರು ಲೇಟಾಗಿ ಬರ್ತಾರೆ, ಇನ್ನು ಮನೆಗೆ ಬೇಗ ಬರೋರು ಬೇಗ ಬರ್ತಾರೆ.
ನಮ್ಮೂರಲ್ಲಿ ಬಸವಣ್ಣನ ಮಾಲೆನ ಹಾಕಿಸ್ಕೊಂಡು ಯಾವ ರೀತಿ ನಾವು ಅಂದರೆ ಆಚರಣೆ ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನೆಕ್ಸ್ಟು ಕಬ್ಳಿಲಿ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.